ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ವಿವಿಧ ವಿಷಯ, ನಮ್ಮ ಸಂಸ್ಕೃತಿಯ ಮಹತ್ವದ ವಿಚಾರ, ಸಂಸ್ಕಾರಗಳ ಪರಿಚಯವನ್ನು ಮಾಡಿಕೊಡಲೆಂದು ನಾವು ಆರಂಭಿಸಿರುವ Saraswati Prabha ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಕೋರಿಕೆಯನ್ನು ಮನ್ನಿಸಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆದ ಎಲ್ಲರಿಗೂ ಹೃದಯ ತುಂಬಿದ ಕೃತಜ್ಞತೆಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇರುವವರು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿರಿ. ನಂತರ ಬೆಲ್ ಐಕಾನ್ ಒತ್ತಿರಿ. ಈ ವಿಡಿಯೋದಲ್ಲಿ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಸಂಕ್ಷಿಪ್ತ ಇತಿಹಾಸ ಹಾಗೂ ಬೆಂಗಳೂರಿನ Dwarakanata Bhavanದಲ್ಲಿ ಜರುಗುವ ಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಯವರ ಕ್ರೋಧಿನಾಮ ಸಂವತ್ಸರದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ Chaturmasದ ವಿವರಗಳನ್ನು ತಿಳಿಯೋಣ. ಮೊದಲಿಗೆ ಸಂಸ್ಥಾನದ ಆರಾಧ್ಯ ದೇವರಾದ ಶ್ರೀರಾಮ, ಸೀತಾ, ಲಕ್ಷ್ಮಣ ಮತ್ತು ಹನುಮಂತ ದೇವರನ್ನು ಕರಜೋಡಿಸಿ ವಂದಿಸಿ ಸರ್ವ ಕಾರ್ಯಗಳಲ್ಲಿ ಪೂರ್ಣ ಯಶ ನೀಡಲೆಂದು ಪ್ರಾರ್ಥಿಸೋಣ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠವು ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಪ್ರತಿಷ್ಠಿತ ಮಠಗಳಲ್ಲಿ ಒಂದಾಗಿದೆ. ಸುಮಾರು ಐದು ನೂರ ಐವತ್ತು ವರ್ಷಗಳ ಹಿಂದೆ ಹದಿನಾಲ್ಕುನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಶ್ರೀ ನಾರಾಯಣ ತೀರ್ಥ ಒಡೆಯರ್ ಸ್ವಾಮೀಜಿಯವರಿಂದ ಈ ಮಠವು ಸ್ಥಾಪಿತವಾಯಿತು. ಶ್ರೀ ಸಂಸ್ಥಾನದ ಯತಿ ಪರಂಪರೆಯಲ್ಲಿ ಈ ತನಕ ಇಪ್ಪತ್ತ್ಮೂರು ಜನ ಯತಿವರ್ಯರು ಆಗಿ ಹೋಗಿದ್ದಾರೆ. ಈಗ ಪೀಠಾಧಿಪತಿಗಳಾಗಿರುವ ಶ್ರೀಮದ್ ವಿದ್ಯಾಧೀಶ ತೀರ್ಥ ಒಡೆಯರ್ ಸ್ವಾಮೀಜಿಯವರು ಯತಿ ಪರಂಪರೆಯಲ್ಲಿ ಇಪ್ಪತ್ನಾಲ್ಕನೆಯವರು. ಶ್ರೀಮದ್ ನಾರಾಯಣ ತೀರ್ಥರು ಭಟ್ಕಳದಲ್ಲಿ ಮಠ ಸ್ಥಾಪಿಸಿದರು. ಇವರಿಗೆ ಒಡೆಯರ್ ಎಂಬ ಬಿರುದು ದೊರಕಿತು. ಶ್ರೀ ಸಂಸ್ಥಾನದ ದ್ವಿತೀಯ ಪೀಠಾಧಿಪತಿಗಳು ಶ್ರೀಮದ್ ವಾಸುದೇವ ತೀರ್ಥರು. ಇವರು ಮಹಾ ತಪಸ್ವಿಗಳಾಗಿದ್ದರು. ಶ್ರೀಮಠದ ಮೂರನೇ ಪೀಠಾಧಿಪತಿಗಳಾದ ಶ್ರೀಮದ್ ಜೀವೋತ್ತಮ ತೀರ್ಥರು ಮಹಾಮಹಿಮರಾಗಿದ್ದರು. ಅಸೇತು ಹಿಮಾಲಯದ ಪರ್ಯಂತ ಕಾಲ್ನಡಿಗೆಯಲ್ಲಿಯೇ ಯಾತ್ರೆಗೈದರು. ಇವರು ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ಗಂಡಕಿ ಯಾತ್ರೆಗೆ ಹೋದಾಗ ಅವರಿಗೆ ಮೂರು ಪಂಚಲೋಹದ ಮೂರ್ತಿಗಳು ದೊರಕಿದವು. ಅವುಗಳನ್ನು ಬಸರೂರು ಹಾಗೂ ಗೋಕರ್ಣಗಳಲ್ಲಿ ಮಠ ಸ್ಥಾಪಿಸಿ ಪ್ರತಿಷ್ಠಾಪಿಸಿದರು. ಅವರು ತೀರ್ಥಾವಳಿ ಎಂಬ ಗ್ರಂಥವನ್ನು ಬರೆದಿದ್ದಾರೆ. ಶ್ರೀ ಕ್ಷೇತ್ರ ಗೋಕರ್ಣದ ಶಾಖಾ ಮಠದ ಹಿಂಭಾಗದಲ್ಲಿ ದೊರಕಿದ ಶ್ರೀರಾಮ, ಸೀತಾ, ಲಕ್ಷ್ಮಣ ಮತ್ತು ಹನುಮಂತ ದೇವರ ವಿಗ್ರಹಗಳನ್ನು ಮಠ ಪರಂಪರೆಯ ಆರನೇ ಪೀಠಾಧಿಪತಿಗಳಾದ ಶ್ರೀಮದ್ ರಾಮಚಂದ್ರ ತೀರ್ಥ ಸ್ವಾಮೀಜಿಯವರು ದೈವ ಪ್ರೇರಣೆ ಹಾಗೂ ಸೂಚನೆಯಂತೆ ಗೋಮಾಂತಕದ ಪರ್ತಗಾಳಿಗೆ ಕೊಂಡೊಯ್ದು ಪವಿತ್ರ ಕುಶಾವತಿ ನದಿಯ ತಟದಲ್ಲಿ ಹದಿನಾರುನೂರ ಐವತ್ತಾರರಲ್ಲಿ ಪ್ರತಿಷ್ಠಾಪಿಸಿದರು. ಅದರೊಂದಿಗೆ ಪರ್ತಗಾಳಿಯಲ್ಲಿ ನವೀನ ಮಠವಾಸ್ತುವನ್ನು ಸಹ ಕಟ್ಟಿಸಿದರು.
ಆ ಕಾರಣದಿಂದ ಈ ಮಠಕ್ಕೆ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ ಎಂಬ ಹೆಸರು ಬಂತು. ಇಪ್ಪತ್ತ್ಮೂರನೇ ಪೀಠಾಧಿಕಾರಿಗಳಾಗಿದ್ದ ಶ್ರೀಮದ್ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಯವರು ಮಠದ ಇತಿಹಾಸದಲ್ಲಿ ಸ್ವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಮಹಾಸಾಧನೆಯನ್ನು ಮಾಡಿದ್ದಾರೆ. ಶಾಖಾ ಮಠಗಳ ಸಂಖ್ಯೆಯನ್ನು ಮೂವತ್ತೈದಕ್ಕೆ ಹೆಚ್ಚಿಸಿದ್ದಾರೆ. ವಿಶೇಷ ಸಾಧನೆಗೈದ ಸಮಾಜದ ಗಣ್ಯರಿಗೆ ಶ್ರೀ ವಿದ್ಯಾಧಿರಾಜ ಪುರಸ್ಕಾರ, ಶ್ರೀ ಜೀವೋತ್ತಮ ಪುರಸ್ಕಾರವನ್ನು ನೀಡಲಾರಂಭಿಸಿದರು. ಪರ್ತಗಾಳಿ ಮಠದ ವಿಸ್ತರಣೆ, ಪ್ರಯಾಗ ಕ್ಷೇತ್ರದಲ್ಲಿ ಕಲ್ಪವಾಸ, ಶ್ರೀ ಮಠ ಸ್ಥಾಪನೆಯ ಪಂಚಶತಾಬ್ದಿ ಮಹೋತ್ಸವ, ಶಾಖಾ ಮಠಗಳ ಜೀರ್ಣೋದ್ಧಾರ, ಕಷ್ಟಕರವಾದ ಗಂಡಕಿ ಯಾತ್ರೆ ಇತ್ಯಾದಿ ಅಮೋಘ ಕಾರ್ಯವನ್ನು ಯಶಸ್ವಿಯಾಗಿ ಸಾಧಿಸಿ ತೋರಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಶಿಷ್ಯರನ್ನಾಗಿ ಬೆಳಗಾವಿಯ ಉದಯ ಭಟ್ ಎಂಬ ವಟುವಿಗೆ ಸನ್ಯಾಸಿ ದೀಕ್ಷೆ ನೀಡಿ ಶ್ರೀಮದ್ ವಿದ್ಯಾಧೀಶ ತೀರ್ಥರೆಂಬ ನಾಮಾಭಿಧಾನವನ್ನು ಅನುಗ್ರಹಿಸಿದರು. ಶ್ರೀಮದ್ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಯವರು ವೃಂದಾವನಸ್ಥರಾದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈ ಮೂವತ್ತರಂದು ಶ್ರೀಮಠದ ಇಪ್ಪತ್ನಾಲ್ಕನೇ ಪೀಠಾಧಿಪತಿಗಳಾಗಿ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಪಟ್ಟಾಭಿಷೇಕವಾಯಿತು. ಅವರು ಅಧಿಕಾರ ಸ್ವೀಕರಿಸಿದ ದಿನದಿಂದಲೇ ಶ್ರೀಮಠದ ಕೀರ್ತಿ ಪ್ರತಿಷ್ಠೆಗಳು ಹೆಚ್ಚುವಂತಹ ಹಲವಾರು ಧಾರ್ಮಿಕ ಹಾಗೂ ಇತರ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಮುಂದಿನ ವರ್ಷ ಸಂಸ್ಥಾನಕ್ಕೆ ಐದುನೂರ ಐವತ್ತು ವರ್ಷಗಳು ಪೂರ್ಣಗೊಳ್ಳುವ ಸಂದರ್ಭದಲ್ಲಿ ಐದುನೂರ ಐವತ್ತು ಕೋಟಿ ಶ್ರೀರಾಮನಾಮ ತಾರಕ ಮಂತ್ರ ಅಭಿಯಾನವನ್ನು ಆರಂಭಿಸಿ ಮಠದ ಪ್ರಭಾವವಿರುವ ನೂರ ಎಂಟಕ್ಕಿಂತ ಹೆಚ್ಚಿನ ಕೇಂದ್ರಗಳಲ್ಲಿ ಪ್ರತಿದಿನ ಶ್ರೀರಾಮ ಜಯರಾಮ ಜಯ ಜಯರಾಮ ಎನ್ನುವ ಶ್ರೀರಾಮನಾಮ ತಾರಕ ಮಂತ್ರ ಅಭಿಯಾನ ನಡೆಸಲು ಚಾಲನೆ ನೀಡಿದ್ದಾರೆ. ತಿರುಪತಿಯಲ್ಲಿ ನವೀನ ಶಾಖಾ ಮಠವನ್ನು ಆರಂಭಿಸಲು ಅಗತ್ಯ ಭೂಮಿಯನ್ನು ಖರೀದಿಸಿದ್ದಾರೆ. ಸನ್ಯಾಸಿಗಳಿಗೆ ಅತ್ಯಂತ ಪ್ರಮುಖವಾದ ಆಚರಣೆ ಎಂದರೆ ಅದು ವರ್ಷಕ್ಕೊಮ್ಮೆ ಆಚರಿಸುವ Chaturmas ವ್ರತ. ಈ ಸಂದರ್ಭದಲ್ಲಿ ಜ್ಞಾನ ಸಂಪಾದನೆ, ದೇವ ಕಾರ್ಯಗಳು, ಶಿಷ್ಯರೊಂದಿಗೆ ಸಂವಾದ, ಮುದ್ರಾಧಾರಣೆ ಇತ್ಯಾದಿ ಹಲವಾರು ಕಾರ್ಯಗಳು ನಡೆಯುತ್ತವೆ. ಗೃಹಸ್ಥರು ಸಹ ಚಾತುರ್ಮಾಸವನ್ನು ಆಚರಿಸಬೇಕೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಪೀಠಾರೋಹಣಗೈದ ನಂತರ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಪರ್ತಗಾಳಿ, ಕುಮಟಾ, ಮುಂಬೈಗಳಲ್ಲಿ Chaturmas ಮುಗಿಸಿ ಈ ವರ್ಷ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಶ್ರೀ Dwarakanata Bhavan ದಲ್ಲಿ ಚಾತುರ್ಮಾಸವನ್ನು ಆಚರಿಸಲಿದ್ದಾರೆ.
ಬೆಂಗಳೂರಿನ Dwarakanata Bhavanವನ್ನು ಶ್ರೀಮದ್ ದ್ವಾರಕಾನಾಥ ತೀರ್ಥರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಸ್ಥಾಪಿಸಿದರು. ಇಂದಿಗೆ ಸರಿಯಾಗಿ ನಲವತ್ತೈದು ವರ್ಷಗಳ ಹಿಂದೆ ಇಲ್ಲಿಯೇ ಶ್ರೀಮದ್ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಯವರ Chaturmas ವ್ರತವು ನಡೆದಿತ್ತು. ವಿಶಾಲವಾದ ಸ್ಥಳಾವಕಾಶ ಹಾಗೂ ಆಧುನಿಕ ಸೌಲಭ್ಯವುಳ್ಳ ಇಲ್ಲಿ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಚಾತುರ್ಮಾಸವು ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ವ್ಯಾಸಪೂಜೆ ಪೂರ್ವಕವಾಗಿ ಆರಂಭವಾಗಲಿದೆ. ಅಂದು ಪೂಜ್ಯ ಸ್ವಾಮೀಜಿಯವರ ಪಟ್ಟಾಭಿಷೇಕದ ದಿವಸವೂ ಆಗಿದೆ.
Chaturmas ಸಂದರ್ಭದಲ್ಲಿ ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಿಸುವುದರೊಂದಿಗೆ ಆಗಸ್ಟ್ ಹದಿನೇಳರಂದು ಶ್ರೀನಿವಾಸ ಕಲ್ಯಾಣೋತ್ಸವ, ಅದರ ಮರುದಿನ ಅಂದರೆ ಆಗಸ್ಟ್ ಹದಿನೆಂಟರಂದು ಲಕ್ಷ್ಮೀನಾರಾಯಣ ಹೃದಯಾವನ ಹಾಗೂ ಆಗಸ್ಟ್ ಇಪ್ಪತ್ತೈದರಂದು ಧನ್ವಂತರಿ ಹವನ ಇತ್ಯಾದಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. ಅಲ್ಲದೆ ಪ್ರತಿದಿನ ತ್ರಿಕಾಲ ಪೂಜೆ, ಏಕಾದಶಿಗಳಂದು ಮುದ್ರಾಧಾರಣೆ, ವಿಶೇಷ ಸಂದರ್ಭದಲ್ಲಿ ಆಶೀರ್ವಚನ, ಭಿಕ್ಷಾಸೇವೆ, ಪಾದಪೂಜೆ, ಭಜನೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಹದಿನೆಂಟು ಸೆಪ್ಟೆಂಬರ್ರಂದು ಮೃತ್ತಿಕಾ ವಿಸರ್ಜನೆಯೊಂದಿಗೆ Chaturmas ವ್ರತವು ಸಮಾಪ್ತಿಗೊಳ್ಳಲಿದೆ. Chaturmasದ ಸಂದರ್ಭದಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಆಯೋಜಿಸಲಾಗಿದೆ. Bangalore Chaturmasದ ಸಿದ್ಧತೆ ಹಾಗೂ ಯಶಸ್ವಿ ನಿರ್ವಹಣೆಯ ಸಲುವಾಗಿ Bangalore Chaturmas ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಬ ಹೆಸರಿನ ಸಮಿತಿಯನ್ನು ರಚಿಸಿದ್ದು, ಡಾಕ್ಟರ್ ಬಿ ದಯಾನಂದ್ ಪೈ ಅವರು ಗೌರವ ಅಧ್ಯಕ್ಷರಾಗಿದ್ದಾರೆ ಹಾಗೂ ಅಮೃತ್ ಕಾಮತ್ ರವರು ಅಧ್ಯಕ್ಷರಾಗಿದ್ದಾರೆ. ಶ್ರೀ ಮಠದ ಶಿಷ್ಯಕೋಟಿ ಹಾಗೂ ಭಕ್ತ ಬಾಂಧವರು ಈ Chaturmas ಸಂದರ್ಭದಲ್ಲಿ ಪೂಜ್ಯ ಸ್ವಾಮೀಜಿಯವರನ್ನು ಭೇಟಿಯಾಗಿ ಗುರುಕೃಪೆಗೆ ಪಾತ್ರರಾಗಲು ಈ ಮೂಲಕ ಸರ್ವರನ್ನು ಆಮಂತ್ರಿಸುತ್ತೇವೆ. ವಂದನೆಗಳು. ಈ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.